ನವೋದಯ 2022ರ ಕನ್ನಡ ಪ್ರಶ್ನೆ ಪತ್ರಿಕೆ, ಕನ್ನಡ ಮೀಡಿಯಂದಲ್ಲಿರ್ತಕ್ಕಂಥದ್ದು. ಭಾಗ 1, ಮಾನಸಿಕ ಸಾಮರ್ಥ್ಯ. 1ರಿಂದ 4ರಲ್ಲಿ ಪ್ರತಿಯೊಂದರಲ್ಲಿ ಎ, ಬಿ, ಸಿ ಮತ್ತು ಡಿ ಎಂಬ ಅಕ್ಷರಗಳುಳ್ಳ 4 ಆಕೃತಿಗಳನ್ನು ಕೊಡಲಾಗಿದೆ. ಈ 4 ಆಕೃತಿಗಳಲ್ಲಿ 3 ಆಕೃತಿಗಳು ಒಂದು ವಿಧದಲ್ಲಿ ಇನ್ನೊಂದನ್ನು ಹೋಲುತ್ತವೆ. ಉಳಿದ ಯಾವುದೋ ಒಂದು ಅವುಗಳಿಂದ ಭಿನ್ನವಾಗಿ. ಹೀಗೆ ಭಿನ್ನವಾಗಿರುವ ಆಕೃತಿಯನ್ನು ಕಂಡುಹಿಡಿಯಿರಿ. ಯಾಕಂದರೆ ಒಂದಕ್ಕಿಂತ ಮತ್ತೊಂದು ಭಿನ್ನವಾಗಿರ್ತಕ್ಕಂಥದ್ದನ್ನು ಕಾಣ್ತೀವಿ. ಇಲ್ಲಿ ನೋಡ್ರಿ, ಒಂದನೇದು ಇಲ್ಲಿ 4 ಚೌಕಿದಾವೆ, ಇಲ್ಲಿ ವೃತ್ತವನ್ನು 4 ಭಾಗಗಳನ್ನು ಮಾಡಿರ್ತಾರೆ, ಇಲ್ಲಿ ಆಯತವನ್ನು 4 ಭಾಗ ಮಾಡಿದ್ದಾರೆ. ಆದರೆ ಡಿ ಮಾತ್ರ ಬೇರೆ ಆಗಿರ್ತಕ್ಕಂಥದ್ದನ್ನು ಕಾಣ್ತೀವಿ. ಅಂದರೆ ತ್ರಿಭುಜವನ್ನು 3 ಭಾಗಗಳಾಗಿ ಮಾಡಿರ್ತಕ್ಕಂಥದ್ದನ್ನು ಕಾಣ್ತೀವಿ. ಎರಡನೇ ಪ್ರಶ್ನೆ, 3 ಗೋಲುಗಳು, ಇಲ್ಲಿ 3 ಗೋಲುಗಳು ಇದಾವೆ, ಇಲ್ಲಿ 3 ಗೋಲುಗಳಿದಾವೆ. ಆದರೆ ಇಲ್ಲಿ ಮೂಲೆ ಚೌಕದ ಒಂದು ಆಕಾರವನ್ನು ಹೋಲ್ತಕ್ಕಂಥ ಗೋಲುಗಳನ್ನು ಕಂಡ್ರೆ ಸಿ ಬೇರೆ ರೀತಿಯಾಗಿರ್ತಕ್ಕಂಥದ್ದನ್ನು ನೋಡ್ತೀವಿ. ಇನ್ನು ಮೂರನೇ ಪ್ರಶ್ನೆಯನ್ನು ನೋಡಿದಾಗ ಕೊಟ್ಟಿರ್ತಕ್ಕಂಥ ಬಾಣದ ಗುರುತಿಗೆ ದೊಡ್ಡ ಚಿಹ್ನೆಯನ್ನು ಮಾಡಿದ್ದಾರೆ. 3 ಆಕೃತಿಗಳು ಒಂದೇ ಸಮನಾಗಿರ್ತಕ್ಕಂಥ ಕಾಣ್ತೀವಿ, ಸಿ ಮಾತ್ರ ಬೇರೆ ಆಗಿರ್ತಕ್ಕಂಥದ್ದು ಕಾಣ್ತೀವಿ. ನಾಲ್ಕನೇದು ಎಲ್ಲದರಲ್ಲಿ 4 ಚಿಹ್ನೆಗಳನ್ನು ಕೊಟ್ಟರೆ ಬಿದಲ್ಲಿ 5 ಚಿಹ್ನೆಗಳು, ಅಂದರೆ ಬೇರೆ ರೀತಿಯ ಚಿಹ್ನೆಗಳಿರ್ತಕ್ಕಂಥದ್ದನ್ನು ಕಾಣ್ತೀವಿ. 5ರಿಂದ 8ರಲ್ಲಿ ಪ್ರಶ್ನೆ ರೂಪದ ಆಕೃತಿಯನ್ನು ಎಡಬದಿಗೆ ಕೊಡಲಾಗಿದೆ. ಎ, ಬಿ, ಸಿ ಮತ್ತು ಡಿ ಎಂಬ ಅಕ್ಷರಗಳುಳ್ಳ 4 ಉತ್ತರ ರೂಪದ ಆಕೃತಿಗಳನ್ನು ಬಲಬದಿಗೆ ಕೊಡಲಾಗಿದೆ. ಐದನೇ ಪ್ರಶ್ನೆ ಬಿ, ಆರನೇದು ಎ, ಏಳನೇದು ಎ, ಎಂಟನೇದು ಡಿ ಆಗಿರ್ತಕ್ಕಂಥದ್ದನ್ನು ನೋಡ್ತೀವಿ. ಪ್ರಶ್ನೆ 9ರಿಂದ 12ರಲ್ಲಿ ಎಡಬದಿಗೆ ಕೊಟ್ಟ ಪ್ರಶ್ನೆ ರೂಪದ ಆಕೃತಿಯಲ್ಲಿ ಅದರ ಒಂದು ಭಾಗವನ್ನು ಲೋಪಗೊಳಿಸಲಾಗಿದೆ. ಬಲಗಡೆಗೆ ಕೊಟ್ಟಿರುವ ಎ, ಬಿ, ಸಿ ಮತ್ತು ಡಿ ಎಂಬ ಅಕ್ಷರಗಳುಳ್ಳ 4 ಉತ್ತರ ರೂಪದ ಆಕೃತಿಗಳನ್ನು ಗಮನಿಸಿ. ಅವುಗಳಲ್ಲಿ ಯಾವುದೋ ಒಂದು ದಿಕ್ಕನ್ನು ಬದಲಿಸದೆ ಪ್ರಶ್ನೆ ರೂಪದ ಆಕೃತಿಯಲ್ಲಿ ಲೋಪವಾದ ಭಾಗಕ್ಕೆ ಸರಿಯಾಗಿ ಹೊಂದಿ ಆ ಪ್ರಶ್ನೆ ರೂಪದ ಆಕೃತಿಯು ಮಾದರಿಯನ್ನು ಸರಿಯಾಗಿ ಪೂರ್ಣಗೊಳಿಸುತ್ತದೆ.
9 B, 10 A, 11 A, 12 D. 13ರಿಂದ 16ರಲ್ಲಿ ಎಡಬದಿಗೆ ಮೂರು ಪ್ರಶ್ನೆ ರೂಪದ ಆಕೃತಿಗಳನ್ನು ಕೊಟ್ಟು ನಾಲ್ಕನೇ ಆಕೃತಿಯ ಸ್ಥಾನವನ್ನು ಖಾಲಿ ಇಡಲಾಗಿದೆ. ನೋಡ್ರಲ್ಲಿ, 13ನೇ ಪ್ರಶ್ನೆಯಲ್ಲಿ ಒಂದನೇದು, ಎರಡನೇದು, ಮೂರನೇ ಆಕೃತಿಗಳನ್ನು ಕೊಟ್ಟಿದ್ದಾರೆ. ನಾಲ್ಕನೇ ಆಕೃತಿಯಲ್ಲಿ ಎ ಆಕೃತಿಯನ್ನು ನಾವು ಇಡಲಾಗ್ತದೆ. 14ನೇ ಪ್ರಶ್ನೆಯಲ್ಲಿ ನೋಡಿದಾಗ ಬಿ, 15 ಬಿ, 16 ಬಿ ಆಕೃತಿಯನ್ನು ಅಲ್ಲಿ ಇಡಲಾಗುತ್ತದೆ. ಇನ್ನು 17ರಿಂದ 20ರಲ್ಲಿ ಮೂರು ಪ್ರಶ್ನೆ ರೂಪದ ಆಕೃತಿಗಳ ಅನಂತರ ನಾಲ್ಕನೇ ಆಕೃತಿಯ ಸ್ಥಾನದಲ್ಲಿ ಪ್ರಶ್ನಾರ್ಥಕ ಚಿಹ್ನೆಯನ್ನು ಕೊಡಲಾಗಿದೆ. ಎ, ಬಿ, ಸಿ ಮತ್ತು ಡಿ ಎಂಬ ಅಕ್ಷರಗಳುಳ್ಳ ನಾಲ್ಕು ಉತ್ತರ ರೂಪದ ಆಕೃತಿಗಳನ್ನು ಕೊಡಲಾಗಿದೆ. ನೋಡ್ರಿ, 17ನೇ ಪ್ರಶ್ನೆ ಡಿ ಅನ್ನು ಕೊಟ್ಟಿರ್ತಕ್ಕಂಥ ಕಾಣ್ತೀವಿ, 18 ಬಿ ಅನ್ನು ಕೊಟ್ಟಿರ್ತಕ್ಕಂಥ, 19 ಎ, 20 ಬಿ ಅನ್ನು ಕೊಟ್ಟಿರ್ತಕ್ಕಂಥದ್ದನ್ನು ಕಾಣ್ತೀವಿ. 21ರಿಂದ 24ರಲ್ಲಿ ಎಡಬದಿಗೆ ಜ್ಯಾಮಿತಿಯ ತ್ರಿಕೋನ, ಚೌಕ, ವೃತ್ತದ ಒಂದು ಭಾಗವನ್ನು ಮಾತ್ರ ಕೊಡಲಾಗಿದೆ. ಅದರ ಮಿಕ್ಕ ಭಾಗವನ್ನು ಬಲಬದಿಗೆ ಕೊಟ್ಟು ಎ, ಬಿ, ಸಿ ಮತ್ತು ಡಿ ಎಂಬ ಅಕ್ಷರಗಳುಳ್ಳ ನಾಲ್ಕು ಆಕೃತಿಗಳೊಂದಿಗೆ ಕೊಡಲಾಗಿದೆ. ನೋಡ್ರಿ, 21ನೇ ಪ್ರಶ್ನೆ ಕೊಟ್ಟಿದ್ದಾರೆ. ಯಾವ ಆಕೃತಿಯನ್ನು ಕೂಡಿದರೆ ಅದು ಒಂದು ವೃತ್ತವಾಗತಕ್ಕಂಥದ್ದು ಕಾಣ್ತೀವಿ, ಎ. 22ನೇದು ಯಾವ ಆಕೃತಿಯನ್ನು ಕೂಡಿಸಿದರೆ ಚೌಕಾಕೃತಿ ಆಗುತ್ತೆ, ಸಿ. 23 ಚೌಕವನ್ನು ಮಾಡಬೇಕಾದ್ರೆ ಯಾವುದನ್ನು ಕೂಡಿಸ್ಬೇಕಂದ್ರೆ ಸಿ. 24ನೇ ಆಕೃತಿಯನ್ನು ನಾವು ನೋಡಿದಾಗ ಇಲ್ಲಿ ಈ ಆಕೃತಿಯನ್ನು ನಾವು ಕೂಡಿಸ್ಬೇಕಾಗುತ್ತದೆ. 25ರಿಂದ 28ರಲ್ಲಿ ಪ್ರಶ್ನೆ ರೂಪದ ಒಂದು ಆಕೃತಿಯನ್ನು ಎಡಬದಿಗೆ ಕೊಡಲಾಗಿದೆ. ಎ, ಬಿ, ಸಿ ಮತ್ತು ಡಿ ಎಂಬ ಅಕ್ಷರಗಳುಳ್ಳ ನಾಲ್ಕು ಉತ್ತರ ರೂಪದ ಆಕೃತಿಗಳನ್ನು ಬಲಬದಿಗೆ ಕೊಡಲಾಗಿದೆ. ಕೊಟ್ಟಿರುವ ಆಕೃತಿಗಳಲ್ಲಿ ಯಾವುದು ಒಂದು ಕನ್ನಡಿಯನ್ನು ಎಕ್ಸ್, ವೈ ಜಾಗಕ್ಕೆ ಹಿಡಿದಾಗ ಪ್ರಶ್ನೆ ರೂಪದ ಆಕೃತಿ ಪ್ರತಿಬಿಂಬವಾಗಿದೆ ಎಂಬುದನ್ನು ಕಂಡುಹಿಡಿಯಬೇಕಾಗತ್ತೆ. 25 ಸಿ ಆಗ್ತಕ್ಕಂಥದ್ದು ಕಾಣ್ತೀವಿ, 26 ಬಿ, 27 ಬಿ ಆಗ್ತಕ್ಕಂಥದ್ದು ಕಾಣ್ತೀವಿ, 28 ಎ ಆಗ್ತಕ್ಕಂಥದ್ದನ್ನು ನಾವಿಲ್ಲಿ ನೋಡ್ತೀವಿ. ಇನ್ನು ಪ್ರಶ್ನೆ ಸಂಖ್ಯೆ 29ರಿಂದ 32ರಲ್ಲಿ ಎಡಭಾಗದ ಪ್ರಶ್ನೆ ರೂಪದ ಆಕೃತಿಗಳಲ್ಲಿ ತೋರಿಸಿದಂತೆ ಒಂದು ಕಾಗದ ಹಾಳೆಯನ್ನು ಮಡಚಲಾಗಿದೆ, ತುತ್ತು ಮಾಡಲಾಗಿದೆ ಮತ್ತು ಬಲಭಾಗದಲ್ಲಿ ಎ, ಬಿ, ಸಿ, ಡಿ ಎಂಬ ಅಕ್ಷರಗಳುಳ್ಳ ನಾಲ್ಕು ಉತ್ತರ ರೂಪದ ಆಕೃತಿಗಳನ್ನು ಕೊಡಲಾಗಿದೆ. ಕಾಗದ ಹಾಳೆಯನ್ನು ಬಿಡಿಸಿದಾಗ ಅದು ಹೇಗೆ ಕಾಣಿಸುತ್ತದೆ?
29 ಸಿ ಆಗ್ತಕ್ಕಂಥದ್ದು ಕಾಣ್ತೀವಿ. 30 ಸಿ, 31 ಎ, 32 ಎ. 33ರಿಂದ 36ರಲ್ಲಿ ಎಡಬದಿಯ ಕೊಟ್ಟ ಪ್ರಶ್ನೆ ರೂಪದ ಆಕೃತಿಯನ್ನು ಬಲಭಾಗದಲ್ಲಿ ಕೊಟ್ಟಿರುವ ಎ, ಬಿ, ಸಿ ಮತ್ತು ಡಿ ಎಂಬ ಅಕ್ಷರಗಳುಳ್ಳ ನಾಲ್ಕು ಉತ್ತರ ರೂಪದ ಆಕೃತಿಗಳನ್ನು ಗಮನಿಸಿ. 33 ಸಿ, 34 ಬಿ, 35 ಡಿ, 36 ಡಿ. 37ರಿಂದ 40ರಲ್ಲಿ ಎಡಭಾಗದಲ್ಲಿ ಒಂದು ಪ್ರಶ್ನೆ ರೂಪದ ಆಕೃತಿಯನ್ನು ಮತ್ತು ಬಲಭಾಗದಲ್ಲಿ ಎ, ಬಿ, ಸಿ, ಡಿ ಎಂಬ ಅಕ್ಷರಗಳುಳ್ಳ ನಾಲ್ಕು ಉತ್ತರ ರೂಪದ ಆಕೃತಿಗಳನ್ನು ಕೊಡಲಾಗಿದೆ. ಪ್ರಶ್ನೆ ರೂಪದ ಆಕೃತಿಯು ಅಡಗಿರುವ ಹುದುಗಿರುವ ಉತ್ತರದ ಆಕೃತಿಯನ್ನು ಕಂಡುಹಿಡಿಯಿರಿ. 37 ಸಿ ಆಗ್ತಕ್ಕಂಥದ್ದು ಕಾಣ್ತೀವಿ. 38ರಲ್ಲಿ ಎ ಆಗ್ತಕ್ಕಂಥದ್ದು ಕಾಣ್ತೀವಿ. 39 ಬಿ, 40 ಡಿ ಆಗ್ತಕ್ಕಂಥದ್ದು ಕಾಣ್ತೀವಿ. ಇನ್ನು ಅಂಕಗಣಿತದ ಒಂದು ಬಂದಾಗ ನಾವು ಎರಡು ಅಂಕಿಗಳ ಸ್ವಾಭಾವಿಕ ಸಂಖ್ಯೆಗಳ ಮೊತ್ತ 90. ಒಂದು ಸಂಖ್ಯೆಯಿಂದ ಆ ಸಂಖ್ಯೆಯ ಅಂಕಿಗಳ ಮೊತ್ತವನ್ನು ಕಳೆಯಲಾಗುತ್ತದೆ. ಫಲಿತಾಂಶದ ಸಂಖ್ಯೆಯು ಯಾವಾಗಲೂ ಇದರಿಂದ ಭಾಗಿಸಲ್ಪಡುತ್ತದೆ. 9. 13ನೇ ಒಂದು ಬ್ರಾಕೆಟ್ 7 7 plus 2 into 5 into 11 plus 2 into 13 ಇದನ್ನು ಸಮೀಕರಿಸಿದಾಗ ಸಮನಾದ ಫಲಿತಾಂಶ 11. 6.6, 6.06, 6.006 ಮತ್ತು 6.6006 ಇವೊಟ್ಟು ಮೊತ್ತ 85.2 2666, 85.2666. 0.07525 ಅನ್ನು ಅತ್ಯಂತ ಸರಳವಾದ ಭಿನ್ನರಾಶಿ ರೂಪದಲ್ಲಿ ಬರೆದಾಗ ಕೆಳಗಿನ ಫಲಿತಾಂಶ ದೊರೆಯುತ್ತದೆ. 429. 46ನೇ ಪ್ರಶ್ನೆ, 25, 45 ಮತ್ತು 75ರ ಲಸಾಅ 225. ಅತ್ಯಂತ ಚಿಕ್ಕ ನಾಲ್ಕು ಅಂಕಿಗಳ ಸಂಖ್ಯೆಯನ್ನು ಅವಿಭಾಜ್ಯಗಳ ಗುಣಲಬ್ಧ ರೂಪದಲ್ಲಿ ವ್ಯಕ್ತಪಡಿಸಿದಾಗ ಸಿಗುವ ಉತ್ತರ C 5 into 5 into 5 into 2 into 2 into 2. 72 ಮತ್ತು 180ರ ಮಸಾಅ 36 ಆದರೆ ಅವುಗಳ ಲಸಾಅ ಬಿ 360. ಕೆಳಗಿನದರ ಸರಳೀಕರಣ ಯಾವ ಫಲಿತಾಂಶ ನೀಡುತ್ತದೆ? 3.33ನೇ 1. ಪ್ರತಿ ಗಂಟೆಗೆ 72 ಕಿಲೋಮೀಟರ್ ವೇಗದಲ್ಲಿ ಚಲಿಸುವ ಒಂದು ರೈಲು ಮಧ್ಯಾಹ್ನ 2:15ಕ್ಕೆ ನಿಲ್ದಾಣದಿಂದ ಹೊರಡುತ್ತದೆ. 90 ಕಿಲೋಮೀಟರ್ ದೂರವಿರುವ ಮತ್ತೊಂದು ನಿಲ್ದಾಣವನ್ನು ಆ ರೈಲು ಯಾವ ಸಮಯಕ್ಕೆ ತಲುಪುತ್ತದೆ? ಮಧ್ಯಾಹ್ನ 3:30ಕ್ಕೆ. 51ನೇ ಪ್ರಶ್ನೆ, ಒಂದು ಸಭಾಂಗಣದ ಉದ್ದ ಮತ್ತು ಅಗಲದ ನಡುವಿನ ವ್ಯತ್ಯಾಸ 23 ಮೀಟರ್. ಸಭಾಂಗಣದ ನೆಲದ ಪರಿಧಿ 206 ಮೀಟರ್. ಅದರ ನೆಲದ ವಿಸ್ತೀರ್ಣ ಬಿ 2520. 12.16ನೇ 1ರ ದಶಮಾಂಶ ಸಮಾನ ಇದಾಗಿರುತ್ತದೆ. ಇನ್ನು 56ನೇ ಪ್ರಶ್ನೆ, 4 ವರ್ಷಗಳ ಸರಳ ಬಡ್ಡಿಯಲ್ಲಿ 600ರ ಮೊತ್ತವು 720 ಆಗುತ್ತದೆ. ಬಡ್ಡಿ ದರ 2ರಷ್ಟು ಏರಿಕೆಯಾದರೆ 4 ವರ್ಷಗಳಲ್ಲಿ ಅದರ ಮೊತ್ತ 768. 2.4 3 ಮೀಟರ್ ಉದ್ದದ ಒಂದು ತಂತಿಯ ತುಂಡು ಎರಡು ತುಂಡುಗಳಾಗಿ ಮುರಿಯಿತು. ಒಂದು ತುಂಡು ಮತ್ತೊಂದು ತುಂಡಿಗಿಂತ 8ನೇ 5 ಮೀಟರ್ ಜಾಸ್ತಿ ಉದ್ದವಿದೆ. ಹೆಚ್ಚು ಉದ್ದವಿರುವ ತಂತಿಯ ಉದ್ದ ಇದಾಗಿದೆ 1.16ನೇ 11. ಇನ್ನು 58ನೇ ಪ್ರಶ್ನೆಯನ್ನು ನೋಡಿದಾಗ, 6 ಸೆಂಟಿಮೀಟರ್ ಅಂಚುಗಳನ್ನು ಹೊಂದಿರುವ ಒಂದು ಸೀಸದ ಘನವನ್ನು 27 ಸಮಾನ ಘನಗಳನ್ನು ರೂಪಿಸಲು ಕರಗಿಸಲಾಗುತ್ತದೆ. ಪ್ರತಿ ಸಣ್ಣ ಘನದ ಅಂಚಿನ ಉದ್ದ 2.0 ಸೆಂಟಿಮೀಟರ್. 2100ರ ಅವಿಭಾಜ್ಯ ಅಪವರ್ತನ C 2 into 2 3 into 5 into 5 into 7. 60. 15 metre ಉದ್ದದ ಒಂದು ಕೊಠಡಿಯ ನೆಲವನ್ನು ಸಂಪೂರ್ಣವಾಗಿ ಮುಚ್ಚಲು 15 ಸೆಂಟಿಮೀಟರ್ ಇಂಟು 12 ಸೆಂಟಿಮೀಟರ್ ಅಳತೆಯ 7500 ಟೈಲ್ಸ್ಗಳು ಬೇಕಾಗುತ್ತವೆ. ಹಾಗಾದರೆ ಕೊಠಡಿಯ ಅಗಲವು ಇ 9 ಮೀಟರ್. 61ರಿಂದ 80ರ ವಿಭಾಗದಲ್ಲಿ ನಾಲ್ಕು ವಾಕ್ಯ ಸಮುದಾಯಗಳಿವೆ. ಪ್ರತಿಯೊಂದು ವಾಕ್ಯ ಸಮುದಾಯದಲ್ಲೂ ಐದೈದು ಪ್ರಶ್ನೆಗಳಿರುತ್ತವೆ. ಒಂದನೇ ವಾಕ್ಯ ಸಮುದಾಯ: ಅಂದು ಭಾನುವಾರದ ದಿನವಾಗಿತ್ತು. ಹರೀಶನು ಉದ್ಯಾನವನದಲ್ಲಿ ತನ್ನ ಸ್ನೇಹಿತರೊಂದಿಗೆ ಆಟವಾಡುತ್ತಿದ್ದನು. ಅಲ್ಲೇ ಹತ್ತಿರದಲ್ಲಿ ಒಂದು ಕೊಳ ಇತ್ತು. ಹರೀಶ್ ಈಜಲು ಬಯಸಿದನು. ಅವನು ನೀರನ್ನು ಸಿಡಿಸುವುದರೊಂದಿಗೆ ಕೊಳಕ್ಕೆ ಹಾರಿದನು. ಕೊಳದ ಮತ್ತೊಂದು ತುದಿಯಲ್ಲಿನ ನೀರಿನಲ್ಲಿ ಕೆಲವು ಬಾತುಕೋಳಿಗಳಿದ್ದವು. ಹರೀಶ ಸಾಧಾರಣ ಬಿಸಿಲು ಮತ್ತು ತಣ್ಣಗಿನ ನೀರಿನಲ್ಲಿ ಸಂತೋಷದಿಂದ ಸಂಭ್ರಮಿಸುತ್ತಾ ಈಜುತ್ತಿದ್ದನು. ತಕ್ಷಣದಲ್ಲಿಯೇ ಒಂದು ಜೋರಾದ ಶಬ್ದ ಅವನಿಗೆ ಕೇಳಿಸಿತು ಮತ್ತು ನೀರು ಸಿಡಿಸಿತು. ಕೊಳದ ಒಳಕ್ಕೆ ಯಾರಾದರೂ ಹಾರಿದರೇ ಎಂದು ತನ್ನ ಸುತ್ತಲೂ ನೋಡಿದನು. ಅವನು ಯಾರೊಬ್ಬನನ್ನೂ ಕಾಣಲಿಲ್ಲ. 61ನೇ ಪ್ರಶ್ನೆ, ಹರೀಶನು ತನ್ನ ಡ್ಯಾಶ್ ಜೊತೆಗೆ ಉದ್ಯಾನವನದಲ್ಲಿ ಆಟವಾಡುತ್ತಿದ್ದನು. ಸಿ. ಸ್ನೇಹಿತರ. 62. ಹರೀಶ್ ಕೊಳಕ್ಕೆ ಡ್ಯಾಶ್ ಹಾರಿದನು. ಎ. ಈಜಲು. 63. ವಾತಾವರಣ ಡ್ಯಾಶ್ ಆಗಿತ್ತು. ಸಾಧಾರಣ ಬಿಸಿಲು. 64. ಕೊಳದಲ್ಲಿ ಬೇರೆ ಯಾರು ಇದ್ದನು? ಎ. ಕೆಲವು ಬಾತುಕೋಳಿಗಳು. 65. ಹಾರಿದ ಪದದ ಅರ್ಥ ಕೊಡುವ ಮತ್ತೊಂದು ಪದ ಜಿಗಿದ. ವಾಕ್ಯ ಸಮುದಾಯ: ಹಾವುಗಳು ಪ್ರಾಣಿಗಳ ಸರೀಸೃಪಗಳ ವರ್ಗಕ್ಕೆ ಸೇರಿವೆ. ಈ ಗುಂಪು ಮೊಸಳೆಗಳು, ಹಲ್ಲಿಗಳು, ಆಮೆಗಳನ್ನು ಒಳಗೊಂಡಿವೆ. ಹಾವುಗಳು ಕಾಡುಗಳಲ್ಲಿ, ಮರುಭೂಮಿಗಳಲ್ಲಿ ಮತ್ತು ಕೆರೆಗಳಲ್ಲಿ ಬಹುತೇಕ ಎಲ್ಲ ಕಡೆಯೂ ಕಂಡುಬರುತ್ತವೆ. ವರ್ಷಪೂರ್ತಿ ಹಿಮದಿಂದ ಕೂಡಿದ ನೆಲವಿರುವ ಸ್ಥಳಗಳಲ್ಲಿ ಅವು ಬದುಕುಳಿಯುವುದಿಲ್ಲ. ಹಾವು ಬಹಳ ಮಂದ ದೃಷ್ಟಿಯನ್ನು ಹೊಂದಿದೆ. ಇದು ತೊಂದರೆಗಳಿಂದ ತಪ್ಪಿಸಿಕೊಳ್ಳಲು ಮತ್ತು ಆಹಾರವನ್ನು ಹುಡುಕಲು ತನ್ನ ಇತರೆ ಇಂದ್ರಿಯಗಳನ್ನು ಬಳಸುತ್ತದೆ. ಕೆಲವು ಹಾವುಗಳು ತಮ್ಮ ಮೂಗಿನ ಮೂಲಕ ವಾಸನೆಯನ್ನು ಗ್ರಹಿಸುತ್ತವೆ. ಆದರೆ ಬಹುತೇಕ ಹಾವುಗಳು ತಮ್ಮ ನಾಲಿಗೆಯ ಮೂಲಕ ವಾಸನೆ ಗ್ರಹಿಸುತ್ತವೆ. ಹಾವಿನ ದೇಹವು ಕೋಶದ ಪದರಗಳಿಂದ ರಚಿತವಾದ ಹುರುಪೆಯನ್ನು ಹೊಂದಿರುತ್ತದೆ. ಪ್ರತಿ ವರ್ಷಕ್ಕೆ ಕೆಲವು ಬಾರಿ ಹಾವು ತನ್ನ ಚರ್ಮದ ಹೊರಭಾಗದ ಮೃತ ಚರ್ಮವನ್ನು ಹೊರಹಾಕುತ್ತದೆ. ಕೆಳಗಿನ ಕೋಶಗಳು ಏಕಕಾಲದಲ್ಲಿ ಹಾವಿನ ರಕ್ಷಣಾತ್ಮಕ ಹೊದಿಕೆಯ ಹೊರಪದರನ್ನು ರೂಪಿಸುತ್ತದೆ. 66. ಹಾವುಗಳನ್ನು ಡ್ಯಾಶ್ ಎನ್ನುತ್ತಾರೆ. ಸರೀಸೃಪಗಳು. 67. ಹಾವುಗಳು ಎಲ್ಲಿ ಬದುಕುಳಿಯುವುದಿಲ್ಲ? ಎ. ಹಿಮದಿಂದ ಕೂಡಿದ ಸ್ಥಳಗಳು. 68. ಹಾವುಗಳು ಮಂದ ಹೊಂದಿವೆ ದೃಷ್ಟಿ. ಹಾವನ್ನು ಗಾಯಗಳಿಂದ ಬಿ. ಹುರುಪೆ ರಕ್ಷಿಸುತ್ತದೆ. 70. ಬದುಕು ಪದದ ಅರ್ಥ ಜೀವಿಸು. ಹಾಲು ಉತ್ತಮ ಆಹಾರ. ಇದು ನೀರು, ಸಕ್ಕರೆ, ಕೊಬ್ಬು, ವಿಟಮಿನ್ ಮತ್ತು ಪ್ರೋಟೀನ್ಗಳನ್ನು ಹೊಂದಿದೆ. ಜನರು ವಿವಿಧ ಪ್ರಾಣಿಗಳಿಂದ ಪಡೆದ ಹಾಲನ್ನು ಪಡೆಯುತ್ತಾರೆ. ಇಂಗ್ಲೆಂಡಿನಲ್ಲಿ ಮತ್ತು ಇತರೆ ಶೀತ ದೇಶಗಳಲ್ಲಿ ಹಸುಗಳಿವೆ. ಅರೇಬಿಯಾ ಮತ್ತು ಮಧ್ಯ ಏಷ್ಯಾದ ಒಣ ಶುಷ್ಕ ಪ್ರದೇಶಗಳಲ್ಲಿ ಒಂಟೆಗಳಿವೆ. ಭಾರತದಲ್ಲಿ ಹಸುಗಳು ಮತ್ತು ಎಮ್ಮೆಗಳು ಇವೆ. ಬಹುತೇಕ ಸ್ಥಳಗಳಲ್ಲಿ ಮೇಕೆಗಳಿವೆ. ಜನರು ಹಸುಗಳು ಅಥವಾ ಇತರ ಪ್ರಾಣಿಗಳನ್ನು ಇಟ್ಟುಕೊಂಡರೆ ಅವರು ಸಾಕಷ್ಟು ಹಾಲು ಪಡೆಯುತ್ತಾರೆ. ಹಾಲಿನಿಂದ ಅವರು ಬೆಣ್ಣೆ ಮತ್ತು ಗಿಣ್ಣು ಮಾಡಬಹುದು. ನಾವು ಬಳಸುವ ಹಾಲು ಕ್ರಿಮಿಮುಕ್ತ ಮತ್ತು ಶುದ್ಧವಾಗಿರಬೇಕಾಗಿರುವುದು ಅವಶ್ಯವಾಗಿದೆ. ಅಶುದ್ಧ ಹಾಲು ಮಾನವನ ದೇಹಕ್ಕೆ ಒಳ್ಳೆಯದನ್ನು ಮಾಡುವುದಕ್ಕಿಂತ ಹೆಚ್ಚು ಹಾನಿ ಉಂಟು ಮಾಡುತ್ತದೆ.
71. ಜನರು ವಿವಿಧ ಪ್ರಾಣಿಗಳಿಂದ ಪಡೆದ ಹಾಲನ್ನು ಕುಡಿಯುತ್ತಾರೆ. ಡ್ಯಾಶ್ ಪ್ರದೇಶಗಳಲ್ಲಿ ಒಂಟೆಗಳಿವೆ. ಒಣ. 73ನೇ ಪ್ರಶ್ನೆ, ಜನರು ಹಸುವಿನ ರೀತಿಯ ಪ್ರಾಣಿಗಳನ್ನು ಇಟ್ಟುಕೊಂಡರೆ ಅವರು ಡ್ಯಾಶ್ ಹಾಲನ್ನು ಪಡೆಯುತ್ತಾರೆ. ಡಿ ಸಾಕಷ್ಟು. 74. ನಾವು ಬಳಸುವ ಹಾಲನ್ನು ಶುದ್ಧವಾಗಿರಬೇಕಾಗಿರುವುದು ಎ ಅವಶ್ಯಕ. 75. ಹಾನಿ ಪದದ ಅರ್ಥ ನಷ್ಟ ಪದಕ್ಕೆ ಸಮಾನವಾಗಿದೆ. ವಾಕ್ಯ ಸಮುದಾಯ 4. ಒಂದು ಸಲ ನಾವು ಒಂದು ಊರಿಗೆ ಭೇಟಿ ನೀಡಿದೆವು. ಅಲ್ಲಿ ಹಲವು ಕುಟುಂಬಗಳು ತಾವು ತಯಾರಿಸಿದ ಜೇಡಿಮಣ್ಣಿನ ವಸ್ತುಗಳನ್ನು ಮಾರಾಟ ಮಾಡುತ್ತಿದ್ದರು. ನಮ್ಮೆಲ್ಲರನ್ನ ಬಹುವಾಗಿ ಆಕರ್ಷಿಸಿದವುಗಳೆಂದರೆ ನಿರ್ದಿಷ್ಟ ಕುಟುಂಬಗಳಿಂದ ಮಾಡಲ್ಪಟ್ಟ ಕೃತಕ ಹಣ್ಣುಗಳು ಮತ್ತು ತರಕಾರಿಗಳು. ನಾವು ಸೇಬು ಹಣ್ಣುಗಳು, ಕಿತ್ತಳೆಗಳು ಮತ್ತು ಟೊಮೆಟೊಗಳನ್ನು ನೋಡಿದೆವು. ಅಂತಹ ಉತ್ತಮ ಆಕಾರ ಮತ್ತು ಬಣ್ಣದಿಂದ ಕೃತಕವಾಗಿ ತಯಾರಾದವುಗಳನ್ನು ನಿಜವಾದವುಗಳೊಡನೆ ಕಷ್ಟದಿಂದ ವ್ಯತ್ಯಾಸೀಕರಿಸಿದೆವು. ಅವರು ಎಲ್ಲರಿಂದ ಹೆಚ್ಚಿನ ಮೆಚ್ಚುಗೆಯನ್ನು ಬಗೆಬಗೆಯಾಗಿ ಪಡೆದರು. 76. ಒಂದು ನಿರ್ದಿಷ್ಟ ಕುಟುಂಬದ ಜೇಡಿಮಣ್ಣಿನ ಜೇಡಿಮಣ್ಣಿನ ಹಣ್ಣು ಮತ್ತು ತರಕಾರಿಗಳನ್ನು ನಾವು ಕೃತಕ ಹಣ್ಣುಗಳನ್ನು ನಿಜವಾದವುಗಳನ್ನು ಕಷ್ಟದಿಂದ ವ್ಯತ್ಯಾಸೀಕರಿಸಿದೆವು. ಅಂತಹ ಎನ್ನುವ ಪದ ವಿಶೇಷಣ. ವ್ಯತ್ಯಾಸ ಪದದ ಸಮಾನಾರ್ಥ ಅಂತರ, ಬೇರೆಯಾಗುವಿಕೆ, ಎಲ್ಲ ಮತ್ತು ಬಗೆಬಗೆಯ ಎನ್ನುವ ಅರ್ಥವು ಎಲ್ಲರೂ ಆಗಿದೆ. ಧನ್ಯವಾದಗಳು. ಮುಂದಿನ ವಿಡಿಯೋಗಳನ್ನು.